ಉಗ್ರಗಾಮಿಗಳ ಕೃಪಾಪೋಷಿತ ನಾಟಕ ಮಂಡಳಿಯನ್ನು ಏನು ಮಾಡ್ಕೊಂಡಿದ್ರು ಇವರು, ಈಗ ಅವರ ನಿಜ ಬಣ್ಣ ಈಗ ಬಯಲಾಗಿದೆ. ಪ್ರಪಂಚದಲ್ಲಿ ಯಾರನ್ನು ಯಾವ ದೇಶ ಬೇಕಾದ್ರೂ ಎದುರಿಸುವಂಥ ತಾಕತ್ತಿದೆ. ಇವರೆಲ್ಲ ಹುಳ ಇದ್ದಂಗೆ, ಇವರು ಉಗ್ರಗಾಮಿಗಳು ಟೆರರಿಸ್ಟ್ಗಳು ಹುಳ ಇದ್ದಂಗೆ, ಇವರು ಯಾವಾಗ ಬೇಕಾದ್ರೂ ಹೊಡೆದಾಕ್ಬಿಡ್ಬೋದು. ಭಾರತದ ತಂಟೆಗೆ ಯಾವುದೇ ಗಡಿ ವಿಚಾರ, ನೆಲ ಜಲ ಯಾವುದೇ ವಿಚಾರ ಆಗಲಿ ಬಂದರೆ ಯಾವುದೇ ಕಾರಣಕ್ಕೂ ನುಗ್ಗು ಹೊಡೆಯದೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಒಟ್ಟಾಡ್ಸ್ಕೊಂಡು ಹೊಡೋ ನಾಯಿಗಳು ಹೊಡೆದಂಗೆ, ಹುಚ್ಚು ನಾಯಿ ಹೊಡೆದಂಗೆ ಹೊಡಿಬೇಕು ಅವ್ರಿಗೆ. ಮತ್ತೆ ಉಗ್ರರಿಗೆ ಆಶ್ರಯ ಕೊಟ್ಕೊಂಡು ನಮ್ಮಲ್ಲೇ ಅವರಲ್ಲೇ ಆಶ್ರಯ ಕೊಟ್ಕೊಂಡು ಎಲ್ಲ ಉಗ್ರಗಳು ಅಲ್ಲೇ ಇರೋದು. ಜೈಷ್ ಇ ಮೊಹಮ್ಮದ್ ಇಂದ ಹಿಡಿದು ದಾವೂದ್ ಇಬ್ರಾಹಿಂ ಪ್ರತಿಯೊಬ್ಬರು. ಈಗ ಒಸಾಮ ಬಿನ್ ಲಾಡನ್ ಎಲ್ಲಿ ಇದರಲ್ಲಿ ಆಕಾಶದಲ್ಲಿ ಇದ್ನ ಅಲ್ಲೇ ಇಲ್ಲ. ಈ ಪಿಕ್ಚರ್ ಬಾಕಿ, ಖಾಲಿ ಟ್ರೇಲರ್ ಇದು. ಈಗ ನೋಡ್ತಾ ಇರಿ, ಹುಳ ಹುಳ ಹುಳಗಳು ಸತ್ತಂಗೆ ಸಾಯ್ತಾರೆ ಉಗ್ರಗಾಮಿಗಳು. ಇದು ಯಾವುದೇ ಕಾರಣಕ್ಕೂ ಕಟ್ಟಿಟ್ಟ ಬುತ್ತಿ. ಭಾರತೀಯರು ಅಂದ್ಮೇಲೆ ನಾವೆಲ್ಲ ಹಿಂದೂ, ಮುಸ್ಲಿಮ್ಸು, ಜೈನರು, ಕ್ರಿಶ್ಚಿಯನ್ಸು, ಸಿಖ್ರು ಎಲ್ಲರೂ ಒಂದೇ ನಾವು. ಇಡೀ ಇದು ಏನು ಇನ್ಸಿಡೆಂಟ್ ನಡೀತಿದ್ದು ಇಡೀ ಪ್ರಪಂಚಕ್ಕೆ ಅಮಾನುಷವಾದ ಘಟನೆ ಅಂತೇಳಿ ಇಡೀ ಪ್ರಪಂಚ ಖಂಡಿಸುವಂಥ ಕೆಲಸ ಪಾಕಿಸ್ತಾನ ಮೇಲೆ ಬೊಟ್ಟು ಮಾಡುವಂಥದ್ದು. ಏನಿವರು ಉಗ್ರಗಾಮಿಗಳ ಕೃಪೋಪೋಷಿತ ನಾಟಕ ಮಂಡಳಿಯನ್ನು ಏನು ಮಾಡ್ಕೊಂಡಿದ್ರು ಇವರು, ಈಗ ಅವರ ನಿಜ ಬಯಲು ನಿಜ ಬಣ್ಣ ಈಗ ಬಯಲಾಗಿದೆ. ಇದು ಇದನ್ನು ಶಾಂಪಲ್ ಅಷ್ಟೇ. ಈಗ ಇವಾಗ ಹೋಗಿ ಏನು ಭಾರತದ ಸೈನ್ಯ ಆರ್ಮಿ ಏನು ಮೂರು ಪಡೆ ಇದೆ, ಅದು ಅಷ್ಟು ಸುಲಭವಾಗಿಲ್ಲ. ಪ್ರಪಂಚದಲ್ಲಿ ಯಾರನ್ನು ಯಾವ ದೇಶ ಬೇಕಾದ್ರೂ ಎದುರಿಸುವಂಥ ತಾಕತ್ತಿದೆ. ಇವರೆಲ್ಲ ಹುಳು ಹುಳ ಇದ್ದಂಗೆ, ಇವರು ಉಗ್ರಗಾಮಿಗಳು ಟೆರರಿಸ್ಟ್ಗಳು ಹುಳ ಇದ್ದಂಗೆ, ಇವರು ಯಾವಾಗ ಬೇಕಾದ್ರೂ ಹೊಡೆದಾಕ್ಬಿಡ್ಬೋದು. ನಾವು ಯಾರ ತಂಟೆಗೂ ಈ ಭಾರತೀಯರು ಬಹಳ ಸುಸಂಸ್ಕೃತ, ಯಾರ ತಂಟೆಗೂ ಹೋಗಲ್ಲ. ಭಾರತದ ತಂಟೆಗೆ ಯಾವುದೇ ಗಡಿ ವಿಚಾರ, ನೆಲ ಜಲ ಯಾವುದೇ ವಿಚಾರ ಆಗಲಿ ಬಂದರೆ ಯಾವುದೇ ಕಾರಣಕ್ಕೂ ನುಗ್ಗು ಹೊಡೆಯದೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಹಾಗಾಗಿ ಇನ್ನು ಮುಂದೆ ಎಚ್ಚರಿಕೆ ಇರಲಿ. ಈಗಾಗಲೇ ಇಪ್ಪತ್ತಾರು ಜನನ ಅಮಾನುಷವಾಗಿ, ಅತಿ ಅಮಾನುಷವಾಗಿ ಕೊಂದ್ರಲ್ಲ, ಅವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು. ಒಟ್ಟಾಡ್ಸ್ಕೊಂಡು ಹೊಡೋ ನಾಯಿಗಳು ಹೊಡೆದಂಗೆ, ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡಿಬೇಕು ಅವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ. ನಾನು ಈ ದೇಶದ ಪ್ರಧಾನಮಂತ್ರಿಗಳಲ್ಲಿ, ಗೃಹ ಸಚಿವರಲ್ಲಿ, ರಕ್ಷಣಾ ಮಂತ್ರಿಗಳೇ ಒಂದು ಮನವಿಯನ್ನು ಮಾಡಿಕೊಡ್ತೀನಿ, ಹುಚ್ಚು ನಾಯಿ ಹೊಡೆದಂಗೆ ಹೊಡೆದಾಕ್ಬೇಕು ಮಾತ್ರ ಇವ್ರನ್ನ ಯಾವುದೇ ಕಾರಣಕ್ಕೂ. ಈ ಏನು ಈ ಕೆಟ್ಟ ಉಗ್ರಗಾಮಿ ಉಗ್ರ ಚಟುವಟಿಕೆ ಏನಿದೆ ಈ ಇದಕ್ಕಿದೊಂದು ಯಾವುದೇ ಕಾರಣಕ್ಕೂ ಹೊಸ್ಕಾಕ್ಬಿಡ್ಬೇಕು ಇವ್ರನ್ನ. ಇದು ಪ್ರಪಂಚದಲ್ಲಿ ಎಲ್ಲೂ ಇರಬಾರ್ದು. ಈ ಭಾರತ ಅಂತ ಅಲ್ಲ, ಇದು ಇದು ಎಲ್ಲ ಇಡೀ ಪ್ರಪಂಚದ ಸಮಸ್ಯೆ ಇದು. ಹಾಗಾಗಿ ಇದರ ವಿರುದ್ಧ ಇಡೀ ಪ್ರಪಂಚ ಒಗ್ಗೂಡಬೇಕು. ಅಮೇರಿಕಾ, ರಷ್ಯಾ, ಚೀನಾ ಯಾವುದೇ ದೇಶ ಆಗಿರಲಿ ಇದನ್ನು ಯಾವುದೇ ಕಾರಣಕ್ಕೂ ಖಂಡಿಸ್ಬೇಕು. ಈಗ ವಿಶ್ವಸಂಸ್ಥೆಯನ್ನು ಖಂಡಿಸಿದೆ, ಭದ್ರತಾ ಮಂಡಳಿ ಖಂಡಿಸಿದೆ. ನಾಚಿಕೆ ಆಗಬೇಕು ಅವ್ರಿಗೆ. ಏನು ಕೃಪಾಪೋಷಿತ ನಾಟಕ ಮಂಡಳಿ ಇದೆ ಪಾಕಿಸ್ತಾನ, ಇವರಿಗೆ ನಾಚಿಕೆ ಆಗಬೇಕು. ಇವರಿಗೆ ಉಗ್ರರಿಗೆ ಆಶ್ರಯ ಕೊಟ್ಕೊಂಡು ನಮ್ಮಲ್ಲೇ ಅವರಲ್ಲೇ ಆಶ್ರಯ ಕೊಟ್ಕೊಂಡು ಎಲ್ಲ ಉಗ್ರಗಳು ಅಲ್ಲೇ ಇರೋದು.
ಉಗ್ರರಿಗೆ ಆಶ್ರಯ ಕೊಟ್ಟು
ಜೈಷ್ ಇ ಮೊಹಮ್ಮದ್ ಇಂದ ಹಿಡಿದು ದಾವೂದ್ ಇಬ್ರಾಹಿಂ ಪ್ರತಿಯೊಬ್ಬರು.
ನಮಗೇನು ಗೊತ್ತಿಲ್ಲ ಅಂತೇಳಿ ನಾಟಕ.
ಈಗ ಒಸಾಮ ಬಿನ್ ಲಾಡನ್ ಎಲ್ಲಿ ಇದರಲ್ಲಿ ಆಕಾಶದಲ್ಲಿ ಇದ್ನ ಅಲ್ಲೇ ಇಲ್ಲ. ಅಬೋಟಾಬಾದಲ್ಲಿ ಬಂದರು ಇವರು, ಅಮೇರಿಕಾದವ್ರು ಬಂದು ಹೊಡೆದಾಕಿದ್ರು. ಅದೇ ಪರಿಸ್ಥಿತಿ ಆಗುತ್ತೆ. ಇವರು ನಾಚಿಕೆ ಮಾನ ಮರ್ಯಾದೆ ಏನಿದ್ರೆ ಪಾಕಿಸ್ತಾನದವ್ರಿಗೆ ಮೊದಲು ಅವರೇ ಗುಂಡಿಟ್ಟು ಸಾಯಿಸ್ಲಿ ಉಗ್ರಗಾಮಿಗಳನ್ನ. ನಾವು ದೇಶದಲ್ಲಿ ಏನು ಇದ್ದಾರೆ ಅವ್ರನ್ನ ಮೊದಲು ಸಾಯಿಸ್ಲಿ, ಇಲ್ಲ ಅಂದರೆ ನಾವು ಸಾಯಿಸ್ತೀವಿ, ನಮಗೆ ಬಿಡಲಿ.
ನಿನ್ನೆ ಏನಾಗಿದೆ, ಜಸ್ಟ್ ಸ್ಯಾಂಪಲ್.
ಈ ನಿನ್ನೆ ಇದು ಬರೀ ಸ್ಯಾಂಪಲ್ ಅಷ್ಟೇ.
ಅವಿ ಪಿಕ್ಚರ್ ಬಾಕಿ, ಖಾಲಿ ಟ್ರೇಲರ್ ಇದು. ಈಗ ನೋಡ್ತಾ ಇರಿ, ಹುಳ ಹುಳ ಹುಳಗಳು ಸತ್ತಂಗೆ ಸಾಯ್ತಾರೆ ಉಗ್ರಗಾಮಿಗಳು. ಇದು ಯಾವುದೇ ಕಾರಣಕ್ಕೂ ಕಟ್ಟಿಟ್ಟ ಬುತ್ತಿ. ಅಸಾಮಾನ್ಯ ಪ್ರಧಾನಮಂತ್ರಿ ಅಲ್ಲ, ಗಂಡುಗಲಿ ಇರೋದು ಕೇಂದ್ರದಲ್ಲಿ. ಇಂಥ ಪ್ರಧಾನಮಂತ್ರಿ ಇದ್ದಾಗ ಯಾವುದೇ ಕಾರಣಕ್ಕೂ ಭಾರತೀಯರು ಸಕ ಏನು ನೂರ ನಲ್ವತ್ತು ಕೋಟಿ ಜನ ನಾವು ಭಾರತೀಯರಿದ್ದೀವಿ, ನಾವೆಲ್ಲ ಒಂದಾಗಿದ್ದೀವಿ ವಿಚಾರದಲ್ಲಿ, ಉಗ್ರಗಾಮಿ ವಿಚಾರದಲ್ಲಿ ಅವ್ರ ಮಟ್ಟ ಹಾಕಲೇಬೇಕು. ನುಗ್ಗುಡಿರಿ, ನಾವೆಲ್ಲರೂ ಸಪೋರ್ಟ್ ಮಾಡ್ತೀವಿ.
ಎಲ್ಲರೂ ಒಂದೇ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರೇ ಇದ್ರು.
ಎಲ್ಲ ಒಂದೇ. ನಾವು ಭಾರತೀಯರು ಅಂದಮೇಲೆ ನಾವೆಲ್ಲ ಹಿಂದೂ, ಮುಸ್ಲಿಮ್ಸು, ಜೈನರು, ಕ್ರಿಶ್ಚಿಯನ್ಸು, ಸಿಖ್ರು ಎಲ್ಲರೂ ಒಂದೇ. ನಾವು ನಾವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಬಿಡಬೇಡಿ, ನುಗ್ಗು ನುಗ್ಗುಡಿರಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.